ತಮ್ಮ ಅಹವಾಲನ್ನ ನಮ್ಮ ಮುಂದೆ ವ್ಯಕ್ತಪಡಿಸಿದ್ರಿ. ಆ, ಅವತ್ತು ನಾವು ಮಾತು ಕೊಟ್ಟಿದ್ದೀವಿ, ಪೊಲೀಸ್ ಇಲಾಖೆಯಿಂದ ಏನಾಗಬೇಕು ಅದನ್ನ ನಮ್ಮ ಕಡೆ ಮಾಡ್ಲಿಕ್ಕೆ ಸಾಧ್ಯ ಆಗೋದನ್ನ ನಾವು ಮಾಡ್ತೀವಿ. ಜೊತೆಗೆ ಎನ್ ಎಚ್ ಐ ಮತ್ತು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಡಿ ಸಿ ಸಾಹೇಬ್ರ ಪರವಾಗಿ ಎ ಸಿ ಸಾಹೇಬ್ ಬಂದಿದ್ದಾರೆ. ತಹಶೀಲ್ದಾರು ಮತ್ತು ಎನ್ ಎಚ್ ಐ ವತಿಯಿಂದ ಅಧಿಕಾರಿಗಳು ಬಂದಿದ್ದಾರೆ. ಸೊ.
ಸ್ಟ್ರೈಕ್ ಮಾಡಿದ್ದೆ, ತಮಗೆಲ್ಲ ಗೊತ್ತದ. ಈ ಯಾವ ಅಂಡರ್ ಪಾಸ್ ಇರಲಿಲ್ಲ ಎಲ್ಲಿ. ಅವಾಗ ಏನದ, ನಾಲ್ಕು ಅಂಡರ್ ಪಾಸ್ಗಳನ್ನ ಬೇಡಿಕೆ ಇಟ್ಟು ಮುತ್ತಿಗೆ ಕ್ರಾಸಿಗೆ ನಾವು ಸ್ಟ್ರೈಕ್ ಮಾಡಿದ್ದೆವು ನಮ್ಮ ಪಕ್ಷದಿಂದ, ಜೆ ಡಿ ಎಸ್ ಪಕ್ಷದಿಂದ. ಅವಾಗ ಸಾಕಷ್ಟು ಜನ ಬೆಂಬಲ ಸೂಚಿಸಿದ್ರು, ಯಾಕಂದ್ರೆ ಎಲ್ಲರಿಗೆ ಅವಶ್ಯಕತೆ ಇರುವಂತದ್ದಿತ್ತು. ಅದ್ರಾಗ ಏನದ, MANAGOLI ಒಂದು, ಮುತ್ತಿಗೆ ಕ್ರಾಸ್ ಒಂದು, ಮತ್ತ ನಮ್ಮ ವಂದಾಲ್ ಕ್ರಾಸಿಗೆ ಒಂದು, ನಂತರ ನಿಡಗುಂದಿ, ಇವು ನಾಲ್ಕು ನಮ್ಮ ಕ್ಷೇತ್ರದಲ್ಲಿ ಬರ್ತಾವ ಅಂತ ಹೇಳಿ ನಾನು ಬೇಡಿಕೆ ಇಟ್ಟು ಸ್ಟ್ರೈಕ್ ಮಾಡಿದ್ದೆವು. ಅವಾಗ ಏನದ, ಜಿಗಜಿಣಗಿ ಸಾಹೇಬ್ರೆ ಎಂ ಪಿ ಇದ್ರು, ಅವ್ರು ಬಂದು ಮಾಡಿ ಹೇಳಿ ನಾವ್ ಇದನ್ನೇನದ ಪರಿಶೀಲನೆ ಮಾಡ್ತೇವೆ, ಮಾಡಿ ಅದಕ್ಕೆ ಏನ್ ವ್ಯವಸ್ಥೆ ಮಾಡೋದು ಮಾಡಿ ಕೊಡ್ತೇವೆ ಅಂತ ಹೇಳಿದಾಗ ಮುಂದೇನದ ಎರಡು ಸ್ಯಾಂಕ್ಷನ್ ಅದು, ಮುತ್ತಿಗೆ ಕ್ರಾಸ್ ಒಂದು, MANAGOLI ಒಂದು, ಆಮ್ಯಾಗಿನ್ನ ಎರಡು ಬೇಡಿಕೆ ಉಳಿದೂರಿ ನಮ್ಮ ಅಂತ ಹೇಳಿದಾಗ ನಾ ಮುಂದೆ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಅದಾದ ನಂತರ ನಮ್ಮ MANAGOLI ಅಂಡರ್ ಪಾಸ್ ಏನದ ಎತ್ತರಕ್ಕೆ ಎರಡು ಮೀಟರ್ ಕಡಿಮೆ ಇತ್ತು ಮುತ್ತಿಗೆ ಕ್ರಾಸ್ಗಿಂತ. ಅದನ್ನೇ ನಾನು ಕೇಳ್ಕೊಂಡ್ ಕೂಡಲೇ ಇದು ಯಾಕೆ ಹಿಂಗ ತಾರತಮ್ಯ ಮಾಡಿರಿ MANAGOLIಗೆ, ಅದಕ್ಕೆ ಏನು ವ್ಯತ್ಯಾಸ ಅದ, ಯಾಕೆ ಹಿಂಗ್ ಮಾಡಿರಿ ಅಂತ ಕೇಳಿದಾಗ, ಇಲ್ಲ ಇಲ್ಲಿ ಲೋಡ್ ಗಾಡಿಗಳು ಭಾಳ ಅಡ್ಡಾಡ್ತಾವು, ನಿಮ್ಮಲ್ಲಿ ಅಷ್ಟೊಂದು ಇಲ್ಲ ಅಂತ ಹೇಳಿದಾಗ ನಾನು ಹೇಳಿದೆ, ಕಬ್ಬು ಬೆಳಿತೇವು, ಕಬ್ಬಿನ ಗಾಡಿಗಳು ಹೋಗ್ಬೇಕಾದ್ರೆ ಅದೇ ರೋಡ್, ಅದೇ ಇದು ಅಂಡರ್ ಪಾಸ್ ಬೇಕಾಕದ್ ನಮ್ಗೆ, ಅದಕ್ಕೆ ಏನದ ಎತ್ತರ ಇಟ್ರೆ ಹಾಕೊಂಡು ಅಂದ್ರೆ ನಾವೆಲ್ಲ ಸ್ಟ್ರೈಕ್ ಮಾಡಿದ್ದೇವೆ ಅಂತ ಹೇಳಿ ಎಲ್ಲ ಲೀಡರ್ಸ್ಗಳು ಕರ್ಕೊಂಡ್ರು. ಬಂದು ಕೇಳಿದಾಗ ಎಲ್ಲಮ್ಮನ ಗುಡಿ ಹಿಂದೆ ಏನು ರಸ್ತಾ ಅದ, ಆ ರಸ್ತಾಕ ನಾವು ಪೂಜೆ ಮಾಡಿಸಿದೆವು. ಯಾಕಂದ್ರೆ ಹಳಿ ಮುಳವಾಡ ರಸ್ತಾ ಅದ ಅಲ್ಲಿ, ನಮ್ಗೆಲ್ಲ ಗೊತ್ತದ. ಹಳ್ಳದ ಒಳಗೆ ಹೋಗಿ ಮುಂದೇನದ ಈ ಮುಳವಾಡ ರಸ್ತಾ ಈಗಿರುವುದಲ್ಲ, ಅದ್ರ ಬಾಜುಕ ಐತಿ ಹಳಿ ರಸ್ತಾ. ಅದನ್ನೇನದ ನೀವು ಮಾಡ್ಕೊಂಡ್ರಿ ಅಂದ್ರೆ ಅಲ್ಲಿ ತೆಕ್ಕು ಅದ ಒಂದ್ ಸ್ವಲ್ಪ ಹೈವೇಕ್, ಈ ಕಡೆ ಎತ್ತರ ಅದ, ಆ ಕಡೆ ಎತ್ತರ ಅದ, ನಡು ತೆಕ್ಕದ. ಅದನ್ನೇನದ ಬಹಳಷ್ಟು ಕೆಲಸ ಹತ್ತುದಿಲ್ಲ ಮಾಡುದಿಲ್ಲ ಅಂತ ಹೇಳ್ದೆವು. ಅದೇನ್ ಬಿಡ್ರಿ, ರೇಟ್ ಕೆಲಸ ಹತ್ತಿದ್ರೆ ಏನು ಮಾಡಿದ್ರೆ ಏನು, ಗೌರ್ಮೆಂಟ್ ಕವಚ ಎಲ್ಲ ಮಾಡ್ತಾರ. ಆದ್ರೆ ನಾವು ಮಾನವೀಯತೆಯಿಂದ ಹೇಳ್ಕೊಂಡೆವು. ಅಲ್ಲಿ ಏನದ.
लाइफ बहुत कीमती है, ओके। और आजकल एन एच ए आई सेफ रोड्स बनाने में है, ओके। हम सब रोड्स रोड सेफर बनाने में है एन एच ए आई, ओके। और रेगुलरली हमारा मीटिंग चलता है चेयरमैन साहब से, उनका यही है कि रोड्स को सेफर बनाना है, ओके। हम इसका रोड सेफ्टी ऑडिट करवाएंगे, रोड सेफ्टी ऑडिट रिकमेंडेशन लेके और जो एक्सीडेंट डेटा है पुलिस से एक्सीडेंट डेटा लेके और रोड सेफ्टी ऑडिट कमेटी जो डी सी के पास होता है, उनके रिकमेंडेशन लेंगे, सब प्रपोजल बना के आप डिपार्टमेंट लेकर भेजेंगे। ओके।
धन्यवाद सर। आप किधर भी रहो सर, आप लोग करके दिया है ना सर, हम लोग आके आपको फूल चढ़ाएंगे सर, बहुत बड़ा बड़ा माला डाल देंगे sir. Please please, thank you, धन्यवाद सर। ನಾವು ಇವಾಗ ಎಲ್ಲಿವರೆಗೂ ಕಾಯ್ತೇವೆ.
ಮನಗೂಳಿಯ ಎಲ್ಲ ಗುರು ಹಿರಿಯರಲ್ಲಿ ವಂದಿಸುತ್ತಾ ಮತ್ತೆ ಎಲ್ಲ ಸಾರ್ವಜನಿಕರಿಗೆ ವಂದಿಸುತ್ತಾ, ಏನು ಮೊದಲನೇದಾಗಿ ಆ ಏನು ಆಕ್ಸಿಡೆಂಟ್ ಆಗಿದೆ ಅಲ್ಲಿ ಎರಡು ಜನ MANAGOLI ಗ್ರಾಮಸ್ಥರಿಂದ ತೀರ್ಕೊಂಡಿದ್ದಾರೆ. ಅವರಿಗೆ ಸದ್ಗತಿ ಸಿಗಲಿ ಎಂದು ಆ ದೇವರಲ್ಲಿ ಜಿಲ್ಲಾಡಳಿತ ಪರವಾಗಿ ಪ್ರಾರ್ಥಿಸುತ್ತಾ, ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಆಕ್ಸಿಡೆಂಟ್ ನಡೆದ ಸ್ಥಳ, ಏನು ದುರ್ಘಟನೆ ನಡೆದ ಸ್ಥಳ ಏನಿತ್ತು ಅದನ್ನು ಈಗಾಗಲೇ ಮೊದಲಾದ್ರೂ ಆ ಕುರಿಗಳ ಡೆತ್ ಆದಾಗ ಅದ ಅದರ ನಂತರನೂ ಪರೀಕ್ಷೆ ಒಂದ್ಸತಿ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಆಲ್ರೆಡಿ ಹೋಗಿದ್ದಾರೆ. ಮತ್ತೆ ಆ, ಮಾನ್ಯ ಲೋಕಸಭಾ ಸದಸ್ಯರ ಜೊತೆನೂ ಡಿಸ್ಕಷನ್ ಆಗಿದೆ. ಅದ್ರ ಜೊತೆಗೆ ಪಿ ಡಿ ಏನು ನಮ್ಮ ಟೆಕ್ನಿಕಲ್ ಟೀಮ್ ಇದೆ, ಮೇನ್ ಎನ್ ಎಚ್ ಅನ್ನ ಏನು ಈ ಬಾ ಬಿಜಾಪುರಿಂದ ಹುನಗುಂದವರೆಗೆ ಏನು ಮೇನ್ ಅವರೇ ನೋಡ್ಕೊಳ್ಳೋರು ಪಿ ಡಿ ಅವರು, ಅವ್ರ ಜೊತೆ ಆಗಾಗಲೇ ಡಿಸ್ಕಷನ್ ಮಾಡಿದ್ದಾರೆ ಡಿ ಸಿ ಸರ್ ಅವರು. ಅಲ್ಲಿ ಏನು ಟೆಕ್ನಿಕಲಿ ಏನು ಮಾಡಬೇಕು, ಶಾರ್ಟ್ ಟರ್ಮ್ ಮೆಜರ್ಸ್ ಏನಿರಬೇಕು. ಮೊದಲನೇದಾಗಿ ನಾವು ಬಂದ ತಕ್ಷಣ ಈಗ ಓವರ್ ಬ್ರಿಡ್ಜ್ ಮಾಡ್ಬೇಕಂದ್ರೂ ಅದು ಟೈಮ್ ತಗೊಳುತ್ತೆ. ಅವ್ರ ವೆಹಿಕಲ್ ಅಂಡರ್ ಪಾಸ್ ಮಾಡಬೇಕು ಅಥವಾ ಪೆಡಿಸ್ಟ್ರಿಯನ್ ಅಂಡರ್ ಪಾಸ್ ಮಾಡಬೇಕು ಅಂದ್ರೆ ಬರೀ ವೆಹಿಕಲ್ ವೆಹಿಕಲ್ ಬರೀ ಜನಗಳ ಸಾಗಾಣಿಕೆಗೆ ಮಾತ್ರ ಅಂಡರ್ ಪಾಸ್ ಮಾಡಬೇಕು, ಅದ್ರ ಜೊತೆಗೆ ವೆಹಿಕಲ್ ಹೋಗ್ಬೇಕು. ಇವೆಲ್ಲದರ ಬಗ್ಗೆನೂ ಅವ್ರು ಫೀಸಿಬಿಲಿಟಿ ಸ್ಟಡಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಎಂಟುನೂರು ಮೀಟರ್ ಹಿಂದ್ಗಡೆನೆ ಒಂದು ಅಂಡರ್ ಪಾಸ್ ಈಗಾಗಲೇ ಇದೆ ಅಲ್ಲಿ, ಈಗಾಗಲೇ ಇರೋದ್ರಿಂದ ಮುಂದ್ಗಡೆ ಮಾಡೋದ್ರಿಂದ ಏನು ಮತ್ತೆ ವೆಹಿಕಲ್ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಟೆಕ್ನಿಕಲ್ ಫೀಸಿಬಿಲಿಟಿ ನೋಡ್ಬೇಕಾಗತ್ತೆ. ಆ ಉದ್ದೇಶದಿಂದ ಮೊದಲು ಅವರು ಸ್ಟಡಿ ಮಾಡಲಿ. ಸೊ ಅಲ್ಲಿವರೆಗೆ ಏನ್ ಶಾರ್ಟ್ ಟರ್ಮ್ ಮೆಜರ್ಸ್ ಮಾಡಬೇಕು, ಈಗಾಗಲೇ ಅಲ್ಲಿ ಹಂಪ್ಸ್ ಅನ್ನು ಹಾಕಿದ್ದಾರೆ. ಹಂಪ್ಸ್ ಜೊತೆಗೆ ರಿಫ್ಲೆಕ್ಟರ್ಸ್ ಇನ್ನೂ ಏನ್ ಸ್ಟ್ರಾಂಗ್ ಆಗಿ ಹಾಕ್ಬೇಕು, ಅದ್ರ ಜೊತೆಗೆ ಅಲ್ಲಿ ವೈಟ್ ಲೈನರ್ಸ್ ಏನಾಗಬೇಕು. ಮೊದಲು ನಾವು ಈಗ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಅವ್ರ ಜೊತೆ ನಾವು ಡಿಸ್ಕಷನ್ ಮಾಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರಿಗೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ತಾವು ಈಗಾಗಲೇ ಏನು ಪ್ರಿಲಿಮಿನರಿ ರಿಪೋರ್ಟ್ ಆಗಿ ಏನ್ ಮಾಡ್ತೀರೋ, ಪ್ರಾಥಮಿಕವಾಗಿ ಏನ್ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ಮೊದಲು ಮಾಡಿಕೊಂಡು, ಈ ರಸ್ತೆಗಳಂದ್ರೆ ಈಗ ಆಧುನಿಕ ಜಗತ್ತಿನಾಗ ಇವೇ ನಮ್ಮ ನರನಾಡಿಗಳಿದ್ದಂಗೆ ಇವು. ಆ, ನಿಮ್ಗೆ ಎನ್ ಎಚ್ ಬರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಬೆನಿಫಿಟ್ಸ್ ಜಾಸ್ತಿ ಆಗಿದೆ, ಹೌದಾ ಇಲ್ವಾ? ಈ ರಸ್ತೆ ಬಂದಿರೋದ್ರಿಂದ ನಮಗೆ ಬೆನಿಫಿಟ್ ಆಗಿದೆಯೋ ನಾವು ಜಾಸ್ತಿ ಲಾಸ್ ಜಾಸ್ತಿ ಆಗಿದೆಯೋ ನೀವೇ ಹೇಳ್ಬೇಕು. ನೀವು ಬೆನಿಫಿಟ್ಸ್ ತುಂಬಾನೇ ಇರುತ್ತೆ. ಸೊ ಅಲ್ಲಿ ಆಲ್ಮೋಸ್ಟ್ ಎಲ್ಲ ವೈಜ್ಞಾನಿಕವಾಗಿನೇ ಮಾಡಿರ್ತಾರೆ ಅವರು ರಸ್ತೆ ಮಾಡ್ಬೇಕಾದಾಗ. ಎಲ್ಲೋ ಇನಿಷಿಯಲಿ ಮಾಡ್ಬೇಕಾದಾಗ ಏನಾದ್ರೂ ತೊಂದ್ರೆ, ಯಾರು ತೊಂದರೆ ಕೊಟ್ಟಿರ್ತಾರೆ, ನಾವೇ ಯಾರೋ ಲೋಕಲ್ ಜನ ಅಲ್ಲಿ ಬೇಡ ಇಲ್ಲಿ ಬೇಡ ಅನ್ಕೊಂಡು ನಾವೇನ್ ಮಾಡಿರ್ತೀವಿ, ಹಿಂದ್ ಮಾಡ್ರಿ ಮುಂದ್ ಮಾಡ್ರಿ, ಪ್ರತಿಭಟನೆ ಆಗಿರ್ತದೆ ಆ ಸಂದರ್ಭದಲ್ಲಿ. ಅವಾಗ ಅವೈಜ್ಞಾನಿಕವಾಗಿ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದ್ರೆ ಅವ್ರು ಆಲ್ಮೋಸ್ಟ್ ವೈಜ್ಞಾನಿಕವಾಗಿಯೇ ಇರುತ್ತೆ ಎಲ್ಲ ಅವರು ಎನ್ ಎಚ್ ಅವ್ರು ಮಾಡೋದು. ಸೊ ಗೌಡ್ರು ಹೇಳ್ತಿದ್ರು ಅವಾಗ ಎಲ್ಲೋ ಬೇರೆ ಕಡೆ ಆಗ್ಬೇಕಾಗಿರೋ ಅಂಡರ್ ಪಾಸ್ ಅನ್ನ ತೆಗೆದುಕೊಂಡು ಹೋಗಿ ಸ್ವಲ್ಪ ಹಿಂದ್ಗಡೆ ಹಾಕೊಂಡ್ರು. ಸೊ ಆ ಟೈಮಲ್ಲಿ ಅವೈಜ್ಞಾನಿಕ ಆಗಿದೆ ಅಂತ ಅನ್ಕೊಳ್ತೀವಿ ನಾವು. ಸೊ ಆ ರೀಸನ್ ಇಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದ್ವು ಅವಾಗ. ಸೊ ಹಂಗಾಗಿ ನಾವು ಈಗ ಪ್ರಿಲಿಮಿನರಿ ರಿಪೋರ್ಟ್ ಆಗಿ ಪ್ರಿಲಿಮಿನರಿ ಆಗಿ ಏನ್ ಮಾಡ್ಬೇಕನ್ನೋದನ್ನ ನಾವು ಎನ್ ಎಚ್ ಅವ್ರ ಜೊತೆ ಡಿಸ್ಕಷನ್ ಮಾಡೋಣ. ಅದಾದ್ಮೇಲೆ ವೆಹಿಕಲ್ ಅಂಡರ್ ಪಾಸ್ ಆಗ್ಬೋದು ಅಥವಾ ಪೆಡಿಸ್ಟ್ರಿಯನ್ ಅಂಡರ್ ಪಾಸ್ ಆಗ್ಬೋದು, ಅವ್ರೇನು ರೋಡ್ ಸೇಫ್ಟಿ ಆಡಿಟ್ ಮಾಡ್ತಾರೋ ಅಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ರೋಡ್ ಸೇಫ್ಟಿ ಆಡಿಟ್ ಆಗುತ್ತೆ. ಆ ಸಂದರ್ಭದಲ್ಲಿ ನಾವು ವೈಜ್ಞಾನಿಕವಾಗಿ ಅವ್ರ ಕಡೆಯಿಂದ ರಿಪೋರ್ಟ್ ತಗೊಂಡು ಆ, ಮುಂದುವರಿತೀವಿ ಅಂತ ಹೇಳಿ ತಮ್ಮಲ್ಲಿ ಆಶ್ವಾಸನೆ ನೀಡುತ್ತಾ ತಮ್ಮ ಮನವಿಯನ್ನು ನಾವು ಸ್ವೀಕರಿಸಿದ್ದೀವಿ. ಇದನ್ನ ಇಲ್ಲೇ ಒಂದು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗೋಕ್ಕೆ ನಾವು ಏನು ಪ್ರಯತ್ನ ಪಡಬೇಕು ಅದನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಆ, ಒಂದು ಗೈಡೆನ್ಸ್ ಅಲ್ಲಿ ಮತ್ತೆ ಟೆಕ್ನಿಕಲ್ ಗೈಡೆನ್ಸ್ ಏನಿರುತ್ತೆ ಅದರಲ್ಲಿ ಮುಂದುವರಿತೀವಿ ಅಂತ ಹೇಳಿ ಗ್ರಾಮಸ್ಥರಲ್ಲಿ ಕೇ- ಕೇಳುತ್ತಾ ತಮ್ಮ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.